ಯಾರ? ಅಕ್ಕ ಬಂದ್ರಿ. ಹ್ಞೂ ಏ ಇಲ್ಲೇ ತಗೊಂಬಿಡು ಬೈಟು. ಕೊಡು ಕೊಡು ಲೋಗ ಕೊಡು. ಹಿಂದಕ್ಕೆ ಬಂದ್ಬಿಡಿ, ಹಿಂದಕ್ಕೆ ಬಾ, ಹಿಂದೆ ಇನ್ನು. ಹಾಂ ಬಾ, ಸಾಕು.
ಸಿಲ್ಕಲ್ಲಿ ಕಸೂತಿ ವರ್ಕ್ ಸರ್ ಇದು ರೇಷ್ಮೆ.
ಹ್ಞೂ ಹ್ಞೂ.
ತುಮಕೂರಿನಲ್ಲಿ ಇವತ್ತು ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮ ಸ್ವದೇಶಿ ಮೇಳವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ತುಂಬ ಸ್ಥಳೀಯವಾಗಿರುವಂಥ ಎಲ್ಲ ಉತ್ಪನ್ನಗಳನ್ನು ಪರಿಚಯಿಸುವಂಥ ನಿಟ್ಟಿನಲ್ಲಿ ಒಂದು ವಿನೂತನ ಪ್ರಯೋಗವನ್ನು ಈ ಭಾಗದಲ್ಲಿ ಮಾಡಿರುವಂಥದ್ದು ಮತ್ತು ಗ್ರಾಮೀಣ ಜನತೆಗೆ ಮತ್ತು ನಗರ ಮಟ್ಟದ ಜನತೆಗೆ, ಬದಲಾಗ್ತಿರುವಂಥ ಯುವ ಜನತೆಗೆ ನಮ್ಮ ಹಿಂದಿನ ಮೂಲ ಸಂಸ್ಕೃತಿಯನ್ನು ಬಿಂಬಿಸುವಂಥ ಮತ್ತು ಎಲ್ಲ ಸ್ವದೇಶಿಯ ವಸ್ತುಗಳನ್ನು ಪರಿಚಯಿಸುವಂಥ ಒಂದು ಮೇಳವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಏರ್ಪಾಡು ಮಾಡಿರುವಂಥದ್ದು. ಇದು ನಮ್ಮ ಮುಂದಿನ ಯುವ ಪೀಳಿಗೆಗೆ ಪರಿಚಯಿಸೋದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದು. ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ತುಂಬ ಸಂತೋಷ ಆಗಿದೆ.
ಸ್ವದೇಶಿ ಜಾಗರಣ ಮಂಚ ವತಿಯಿಂದ ತುಮಕೂರಿನಲ್ಲಿ ಸ್ವದೇಶಿ ಮೇಳವನ್ನು ಇವತ್ತಿಂದ ಹಿಡಿದು ಹನ್ನೆರಡನೇ ತಾರೀಕುವರೆಗೂ ಕೂಡ ಹಮ್ಮಿಕೊಂಡಿರುವಂಥದ್ದು ಸಂತೋಷದ ವಿಚಾರ. ನಮ್ಮ ಹಿರಿಯರಾದಂಥ ಜಗದೀಶ್ ಮತ್ತು ಅವರೆಲ್ಲ ಸಂಗಡಿಗರು ಪ್ರತಿ ವರ್ಷವೂ ಕೂಡ ಇಲ್ಲಿ ಈ ಗ್ಲಾಸ್ ಹೌಸಲ್ಲಿ ಮಾಡ್ತಾರೆ. ಇದರಲ್ಲಿ ವಿಶೇಷವಾಗಿ ಸ್ವದೇಶಿ ಅನ್ನೋದು ಮುಂಚೆಯಿಂದನೂ ಇದೆ, ಆದರೆ ಇತ್ತೀಚಿನ ದಿವಸಗಳಲ್ಲಿ ಎಲ್ಲೋ ಒಂದು ಕಡೆ ನಾವು ವೆಸ್ಟರ್ನೈಸ್ ಆಗಿ ಜಂಕ್ ಫುಡ್ಗೆ ಮತ್ತೊಂದು ಮಾರೋಗಿ ಎಲ್ಲರೂ ಕೂಡ ವಾಪಸ್ ಬರ್ತಿದ್ದಾರೆ. ವಿಶೇಷವಾಗಿ ಕೋವಿಡ್ ನಂತರ ಎಲ್ಲರೂ ಕೂಡ ಈ ಒಂದು ವ್ಯವಸ್ಥೆಗೆ ವಾಪಸ್ ಬರ್ತಿರೋದು ಸ್ವತಃ ನಾನೇ ನೋಡಿದ್ದೇನೆ. ಇದರಲ್ಲಿ ಸ್ವದೇಶಿ ಮೇಳದಲ್ಲಿ ನಾವು ಕಂಡರಿಯದಂಥ ಹಲವಾರು ದೇಶಿ ವಸ್ತುಗಳು, ದೇಶಿ ಆಹಾರ ಪದ್ಧತಿ ಹಲವಾರು ಇದನ್ನು ನಾವು ನೋಡ್ರಲ್ಲ, ಇದನ್ನು ನೋಡ್ಬೋದು. ಅದರಿಂದ ಆ ಒಂದು ಉತ್ಪಾದನೆ ಮಾಡೋವಂಥ ದೇಶಿ ಒಂದು ಎಂಟ್ರಪ್ರಿನರ್ಗಳು ಕೂಡ ಅನುಕೂಲ ಮತ್ತು ರೈತರಿಗೂ ಕೂಡ ಅನುಕೂಲ ಮತ್ತು ಜನರಿಗೂ ಕೂಡ ತಮ್ಮ ಒಂದು ಏನು ಆರೋಗ್ಯವನ್ನು ಯಾವ ರೀತಿ ಹಿಂದಿನ ಕಾಲದಲ್ಲಿ ನಾವು ಒಳ್ಳೆ ದೇಸಿ ಫುಡ್ ತಿನ್ಕೊಂಡು ಚೆನ್ನಾಗಿದ್ವಿ, ಅದನ್ನು ಕೂಡ ತಮ್ಮ ಆರೋಗ್ಯ ಆಯುಷನ್ನು ಜಾಸ್ತಿ ಮಾಡ್ಕೊಳೋದಕ್ಕೂ ಕೂಡ ಈ ಸ್ವದೇಶಿ ಮೇಳ ಮುನ್ನಡೆ ಬರೆಯುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ. ವಿಷಯ ನಿರುದ್ಯೋಗ ಸಮಸ್ಯೆ ಪರಿಹಾರ ಮಾರ್ಗಗಳು.
ಆಗಲ್ಲ.
ಸಾಂಸ್ಕೃತಿಕ ಕಾರ್ಯಕ್ರಮ ನಾದ ಸ್ವಾದ, ಗೋಕುಲಂ ಸಂಗೀತ ಶಾಲೆ ನಿರ್ದೇಶನ ವಿದ್ವಾನ್ ಎಚ್ ಎಸ್ ವೇಣುಗೋಪಾಲ್ ಬೆಂಗಳೂರು ಇವರಿಂದ.
ಅಣ್ಣ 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 ಒಂಚೂರು ನಡಿಯಪ್ಪ.
ಸ್ವದೇಶಿ ಮೇಳಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು, ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯ ಗುರುಪೀಠ ಚಿತ್ರದುರ್ಗ ಇವರಿಗೆ ಪರಮ ಪೂಜ್ಯರಿಗೆ ನಮ್ಮ ಸ್ವದೇಶಿ ಮೇಳದಿಂದ ಭಕ್ತಿಪೂರ್ವಕ ಆತ್ಮೀಯ ಸ್ವಾಗತ ಹಾಗೂ ವಂದನೆಗಳನ್ನು ಅರ್ಪಿಸುತ್ತೇನೆ. ಆತ್ಮೀಯವಾದ ಸ್ವಾಗತವನ್ನು ಅರ್ಪಿಸುತ್ತೇನೆ. ಚಿತ್ರದ ಮೂಲಕ ಪಾದಾರ್ಪಣೆ ಮಾಡಿದರು. ಆಕೆಯ ಕನ್ನಡ.
ಹಾಂ.
ಏನಿಲ್ಲ, ಎಲ್ಲಾರು ಮಾಡ್ಬೇಕು.
ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ. ನಾರಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ.
ನಾರಾಯಣರವರೇ, ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವಂತಹ ಖ್ಯಾತ ನಟಿ ಮತ್ತು ವಿಧಾನ ಪರಿಷತ್ತಿನ ಮಾಜಿ ಸದಸ್ಯೆ ಶ್ರೀಮತಿ ತಾರಾ ಅನುರಾಧರವರೇ, ಮುಖ್ಯ ಅತಿಥಿಗಳಾದಂತಹ ಶ್ರೀ ಜ್ಯೋತಿ ಗಣೇಶ್ರವರೇ, ಸಂಯೋಜಕರಾದಂತಹ ಪ್ರಕಾಶ್ ಪಾಲ್ತೆ ಅವರೇ, ಸಂಚಾಲಕಿಯಾದಂತಹ ಅಂಬಿಕಾ ಹುಲಿನಾಯಕರವರೇ, ಸಂಘಟಕರಾದ ವಾಸಕಿ ಗುಪ್ತಾರವರೇ ಮತ್ತು ನನ್ನ ನೆಚ್ಚಿನ ಸ್ವದೇಶಿ ಬಂಧುಗಳೇ.
ತೋರಿಸಿ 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 ತೋರಿಸಿ.
ಓಕೆ, ಹ್ಞೂ, ಹಂಗೆ ಮಾಡಿ ತೋರಿಸಿ ಈಗ. ಓಕೆ, ಕೈ ಹಾಕ್ಬಿಡಿ. ಹ್ಞೂ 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 ಮೇಡಮ್, ಒಂಚೂರು ಹಿಂದೆ ಬನ್ನಿ.
May I know your visit here? What is the reason behind this? I'm so happy to, I'm surprisingly happy to see you both here.
Close ಆಗಿ ಹಂಗೆ ಬನ್ನಿ ಪಕ್ಕಕ್ಕೆ ಬನ್ನಿ, ಅವ್ರ ಪಕ್ಕಕ್ಕೆ.
My dad.